ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಪಿ ಯು ಸಿ ಕನ್ನಡದ ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಯ ಒಂದು ಸಂಪೂರ್ಣ ಉತ್ತರದೊಂದಿಗೆ ತಿಳಿತಾ ಹೋಗುವ. ಈಗಾಗಲೇ ನಾವು ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ವಿಭಾಗ ಎ ಆಯಿತು, ಹಾಗೆಯೇ ವಿಭಾಗ ಆ ಆ ಆಯಿತು. ಈಗ ವಿಭಾಗ ಇ ಯಲ್ಲಿದ್ದೇವೆ. ಇಯಲ್ಲಿ ಬಂದಿರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಉತ್ತರ ಸಹಿತ ನೋಡ್ತಾ ಹೋಗುವ. ಯಾವುದಾದರೂ ಎರಡು ವಾಕ್ಯಗಳ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೀ ತಂಪ ನನ್ನ ತವರೀ ತವರೀಗಿ. ಈ ಪ್ರಸ್ತುತ ವಾಕ್ಯವನ್ನು ಜನಪದರು ರಚಿಸಿರುವ ಗರತಿಯ ಹಾಡು ಎಂಬ ತ್ರಿಪದಿಗಳ ಸಂಗ್ರಹದಿಂದ ಆಯ್ದ ಹಬ್ಬಲಿ ಅವರ ರಸಬಳ್ಳಿ ಎಂಬ ಜನಪದ ತ್ರಿಪದಿಗಳಿಂದ ಆಯ್ದುಕೊಳ್ಳಲಾಗಿದೆ. ಹೆಣ್ಣು ಮಗಳೊಬ್ಬಳು ತನ್ನ ತಾಯಿಯನ್ನು ನೆನೆದು ಹೇಳುವ ಮಾತಿದು. ತವರಿನಲ್ಲಿ ತವರಿನಲ್ಲಿ ತಾಯಿಯ ಸಾನ್ನಿಧ್ಯ, ಸಂಪರ್ಕಗಳು ತಂಪು ನೆಮ್ಮದಿಯನ್ನು ಹೆಣ್ಣು ಮಕ್ಕಳಿಗೆ ನೀಡುತ್ತವೆ. ಬೇವಿನ ಮರ ಬೇಸಿಗೆಯಲ್ಲಿ ತಂಪು ನೀಡಿದರೆ ಭೀಮಾರತಿ ಎಂಬ ಹೊಳೆಯ ನೀರು ತಂಪು ನೀಡುವಂತೆ ಹೆಣ್ಣೊಬ್ಬಳಿಗೆ ತಾಯಿ ಇದ್ದರೆ ತವರು ತಂಪಾಗಿರುತ್ತದೆ ಎಂದು ಹೇಳುವ ಈ ಒಂದು ಮೇಲಿನ ಸಂದರ್ಭವಾಗಿದೆ. ಮೂವತ್ತನೆಯ ಪ್ರಶ್ನೆ, ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಈ ಪ್ರಸ್ತುತ ವಾಕ್ಯವನ್ನು ರಾಷ್ಟ್ರಕವಿ ಎನಿಸಿರುವ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ತೆರೆದ ದಾರಿ ಕವನ ಸಂಕಲನದಿಂದ ಆಯ್ದ ಮುಂಬೈ ಜಾತಕ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಮುಂಬೈ ನಗರದಲ್ಲಿ ಮಗು ಏನೇನ ಏನೇನು ಕಲಿಯುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನಗರದ ಮಗು ಕಲಿಯುವ ವಿದ್ಯೆಯಾದರೂ ಏನು ಅಂದರೆ ಶಾಲಾ ಕಾಲೇಜುಗಳು ಕಲಿಸಿದ್ದು. ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು ರೇಡಿಯೋ ಮುಂತಾದವುಗಳಿಂದ ಕೇಳಿದ ಸಂಗತಿಗಳು. ಸಹಜ ಕಲಿಕೆಗಿಂತ ಯಾಂತ್ರಿಕ ಬಲವಂತದ ಕಲಿಕೆ ನಗರದ್ದು ಎಂಬ ಅಂಶ ಜಿಗುಪ್ಸೆ ಹುಟ್ಟಿಸುವುದನ್ನು ಇಲ್ಲಿ ಕಾಣಬಹುದು. ಮೂವತ್ತೊಂದನೆಯ ಪ್ರಶ್ನೆ, ಮಾತೇ ಮರೆತು ಹೋಗಿದೆ ಕಣೆ. ಈ ಪ್ರಸ್ತುತ ವಾಕ್ಯವನ್ನು ಶ್ರೀಮತಿ ಲಲಿತಾ ಸಿದ್ದಬಸವಯ್ಯನವರು ಬರೆದಿರುವ ಕವಿತೆ ಎರಡು ಸಾವಿರದ ಆರು ಕವನ ಸಂಕಲನದಿಂದ ಆಯ್ದ ಒಂದು ಹೂ ಹೆಚ್ಚಿಗೆ ಇಡುತ್ತೀ ಇಡುತ್ತೀನಿ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಫೋನಾಯಿಸಿದಾಗ ಮುದುಕ ಮುದುಕಿಗೆ ಹೇಳುವ ಮಾತಿದು. ಅಸ್ಸಾಮಿನಲ್ಲಿರುವ ಮುದುಕ ಮಗ ಸೊಸೆ ಬೆಳಗ್ಗೆ ಒಂಬತ್ತಕ್ಕೆ ಮನೆ ಬಿಟ್ಟು ಕೆಲಸಕ್ಕೆ ಹೋದರೆ ಹಿಂದಿರುಗುವುದು ಕತ್ತಲಾದ ಮೇಲೆಯೇ. ಅಲ್ಲಿಯವರೆಗೆ ಆತನೊಬ್ಬನೇ. ಮಾತನಾಡಲು ಹಾತೊರೆಯುವ ಆತ ಹೆಂಡತಿಗೆ ಫೋನು ಮಾಡಿ ಮಾತೇ ಮರೆತು ಹೋಗಿದೆ ಕಣೆ, ಮಾತಾಡು ಮಾತಾಡು ಎಂದು ಗೋಗರೆಯುತ್ತಾನೆ. ವೃದ್ಧ ಪತಿ ಪತ್ನಿಯು ಒಬ್ಬರನ್ನೊಬ್ಬರು ಅಗಲಿ ಏಕಾಂಗಿತನ ಅನುಭವಿಸುವ ನೋವು, ಭಾಷೆ ತಿಳಿಯದ ಊರಿನಲ್ಲಿನ ಮುದುಕನ ದಾರುಣ ಸ್ಥಿತಿ ಓದುಗರ ಮನ ಕಲಕುತ್ತದೆ.
ಇನ್ನು ಬರುವಂಥದ್ದು ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಈ ಪ್ರಸ್ತುತ ವಾಕ್ಯವನ್ನು ಕೃಪಾಕರ ಸೇನಾನಿ ಕೆ ಪುಟ್ಟಸ್ವಾಮಿ ಬರೆದಿರುವ ಜೀವಜಾಲ ಕೃತಿಯಿಂದ ಆರಿಸಿರುವ ವಾಲ್ ಪ ರೈ ಅಭಿವೃದ್ಧಿ ತಂದ ದುರಂತ ಎಂಬ ಗದ್ಯ ಲೇಖನದಿಂದ ಆರಿಸಿಕೊಳ್ಳಲಾಗಿದೆ. ವಿಷಲಿಂಗ ಥ್ರಷ್ಗಳ ಹೀನಾಯ ಸ್ಥಿತಿಯನ್ನು ವಿವರಿಸುತ್ತಾ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ವಾಲ್ಪರೈನ ಅಭಿವೃದ್ಧಿ ಅಲ್ಲಿನ ಅನೇಕ ಜೀವ ಸಂಕುಲಗಳ ಮೇಲೆ ದುಷ್ಪರಿಣಾಮಗಳನ್ನು ಬೀರಿದೆ. ಅವುಗಳಲ್ಲಿ ಹಾಡು ಹಕ್ಕಿಗಳು ಬದುಕುಳಿಯುವ ಛಲ ತೊಟ್ಟಿದೆ. ಹಸಿರು ಪಾಚಿಗಳನ್ನು ಹೊದ್ದು ಸ್ವಲ್ ಸ್ವಚ್ಛ ನೀರಿನಲ್ಲಿ ಬದುಕು ಸಾಗಿಸುತ್ತಿದ್ದವು ಅಭಿವೃದ್ಧಿಯ ದೆಸೆಯಿಂದ ಕೊಳಚೆ ನೀರಿನ ಚರಂಡಿಗಳಲ್ಲಿ ನೆಲೆ ಕಂಡುಕೊಂಡು ನೋವಿನ ನಡುವೆಯೂ ರಾಗವಾಗಿ ಹಾಡುವುದನ್ನು ಬಿಟ್ಟಿಲ್ಲ ಎಂಬುದನ್ನು ವಿವರಿಸುತ್ತಾ ಲೇಖಕರು ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಎಂದು ಕರುಣೆಯ ನುಡಿಗಳನ್ನಾಡಿದ್ದಾರೆ. ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಈ ಪ್ರಸ್ತುತ ವಾಕ್ಯವನ್ನು ಸ್ತ್ರೀ ಸಂವೇದನಾ ಕತೆಗಾರ್ತಿಯಾದ ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಬದುಕು ಬದಲಿಸಬಹುದು ಬರಹದಿಂದ ಆರಿಸಿಕೊಂಡಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಲೇಖನ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ನ್ಯಾಯವಾದಿ ಫ್ಲಿವಿಯಾ ಬಗ್ಗೆ ಲೇಖಕಿ ಈ ಮಾತನ್ನು ಹೇಳುತ್ತಾರೆ. ಬದುಕು ಸದಾ ಅದೃಷ್ಟಗಳನ್ನು ಎಸೆಯದಿದ್ದರೂ ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತದೆ. ಅದಕ್ಕೆ ಉದಾಹರಣೆಯಾಗಿ ಫ್ಲಿವಿಯಾ ಎಂಬ ಹೆಣ್ಣು ಮಗಳು ನ್ಯಾಯವಾದಿಯಾದ ಘಟನೆಯನ್ನು ನೀಡುತ್ತಾರೆ. ನಿತ್ಯ ಗಂಡನ ಹಿಂಸೆಯಿಂದ ಕ್ರೌರ್ಯಕ್ಕೆ ಬಲಿಯಾಗಿದ್ದ ಫ್ಲಿವಿಯಾ ತಾನು ಓದಿಲ್ಲ, ಬೆಂಬಲಕ್ಕೆ ಯಾರಿಲ್ಲ, ಮೂರು ಮಕ್ಕಳು, ಬಡಿಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈಕಟ್ಟಿ ಕೂರದೆ ಕೇವಲ ಹತ್ತನೇ ತರಗತಿ ಓದಿದ್ದರೂ ನಲವತ್ತರ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು ಎಂಬ ಆದರ್ಶದ ಕತ್ ಸತ್ಯಕಥೆಯನ್ನು ವಿವರಿಸುತ್ತಾರೆ. ಮೂವತ್ತ ನಾಲ್ಕನೆಯ ಪ್ರಶ್ನೆ, ನೀರಿಗಿಳಿಯದ ಗಂಟಲೊಳ್ ಕಡುಂಬ ತುರುಕಿದಂತಾಯಿತು. ಈ ವಾಕ್ಯವನ್ನು ಮುದ್ದಣ್ಣನ ತಿರುಳ್ಗನ್ನಡದ ಬೆಳ್ನುಡಿ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಮನೋರಮೆಯು ಮುದ್ದಣ್ಣನಿಗೆ ಹೇಳಿದ ಮಾತಿದು. ಮನೋರಮೆಗೆ ಮುದ್ದಣ್ಣನು ರಾಮಾಶ್ವಮೇಧದ ಕತೆ ಹೇಳಲು ಆರಂಭಿಸಿ ಸಂಸ್ಕೃತದಲ್ಲಿ ಸ್ವಸ್ತಿ ಶ್ರೀ ಮತ್ಸುರಾಸುರೇಂದ್ರ ನರೇಂದ್ರ ಮುನೀಂದ್ರ ಫಣೀಂದ್ರ ಎಂದು ಕ್ಲಿಷ್ಟವಾದ ಪದಪ್ರಯೋಗ ಮಾಡುತ್ತಾನೆ. ಆಗ ಮನೋರಮೆಯು ಅವನನ್ನು ತಡೆದು ಎದೆಗೆ ಮುಟ್ಟದ ಈ ಕತೆ ಸಾಕೆನ್ನುತ್ತಾಳೆ. ಆಗ ಮುದ್ದಣ್ಣನು ಸಂಸ್ಕೃತದ ಚೆಲುವು ಸೊಗಸು ಹೀಗೇ ಎಂದಾಗ ಮನೋರಮೆ ನೀರಿಳಿಯದ ಗಂಟಲುಳ್ ಕಡುಂಬ ಕಡುಂಬಂ ತುರುಕಿದಂತಾಯಿತು ಅಂತ ಹೇಳ್ತಾಳೆ. ಕನ್ನಡದ ಸೊಬಗನ್ನೇ ಅರಿಯಲು ಸಮರ್ಥಳಲ್ಲದ ನನಗೆ ಸಂಸ್ಕೃತದ ಸೊ ಸೊಗಸನ್ನು ಅರಿಯಲಾದೀತೆ ಎನ್ನುವ ಮನೋರಮೆಯ ಮಾತಿನಲ್ಲಿ ಸಹೃದಯನ ಮನದಿಂಗಿತವಿದೆ. ಸಂದರ್ಭೋಚಿತವಾಗಿ ಗಾದೆ ನುಡಿಗಟ್ಟುಗಳನ್ನು ಬಳಸುವ ಸಾಮರ್ಥ್ಯ ಮನೋರಮೆ ಬಲ್ಲಳು ಎಂಬ ಸ್ವಾರಸ್ಯ ಕೂಡ ಇಲ್ಲಿದೆ. ಇನ್ನು ಬರುವಂಥದ್ದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ. ಡ್ರೈವರಣ್ಣ ಎತ್ಲಾಗಿ ಹೋದ, ಇಲ್ಲೇ ಇದ್ದನಲ್ಲ ಎನ್ನುವ ಸಂದರ್ಭ ಸೂಚಿಸ ಸ್ವಾರಸ್ಯ ಬರೀಲಿಕ್ಕೆ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕಿರುಗೂರಿನ ಗಯ್ಯಾಳಿಗಳು ಅಥವಾ ಅಥಾ ಗಯ್ಯಾಳಿಗಳು ಕಥಾ ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘ ಗದ್ಯ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲಾರಿ ಕ್ಲೀನರ್ ಗೊಣಗಿಕೊಳ್ಳುತ್ತಾನೆ. ಶಿವೇಗೌಡರ ಸಾಮಿಲ್ಲಿನಲ್ಲಿ ಪಾನಮತ್ತ ವೇಲಾಯುಧನ ಅಚಾತುರ್ಯದಿಂದ ಆನೆಯು ಹಗ್ಗ ಬಿಚ್ಚದೇ ಇರುವ ನಾಟಾ ತುಂಬಿದ ಲಾರಿಯನ್ನು ತಳ್ಳಿ ಬೀಳಿಸುತ್ತದೆ. ಲಾರಿ ಉರುಳಿ ಬಿದ್ದಾಗ ಕ್ಯಾಬಿನ್ನಲ್ಲಿದ್ದ ಜಾಕ್ ಡ್ರೈವರ್ನ ತಲೆ ಬುರುಡೆ ಮೇಲೆ ಬಿದ್ದು ಆತ ಪರಂಧಾಮ ಸೇರಿರುತ್ತಾನೆ. ಲಾರಿ ದಢಾರನೆ ಬಿದ್ದ ಸದ್ದು ಕೇಳಿ ಶಿವೇಗೌಡರು ಮತ್ತು ಲಾರಿ ಕ್ಲೀನರ್ ಓಡಿ ಬಂದು ಕಂಗಾಲಾಗಿ ನಿಲ್ಲುತ್ತಾರೆ. ಆದರೆ ಕ್ಲೀನರ್ ಹಗ್ಗ ಬಿಚ್ಚುವ ಬದಲು ಯಾರನ್ನೋ ಹುಡುಕುತ್ತಿರುವುದು ಕಂಡು ಏನೆಂದು ಹೇಳಿದಾಗ ಆತ ಡ್ರೈವರಣ್ಣ ಎತ್ಲಾಗಿ ಹೋದ, ಇಲ್ಲೇ ಇದ್ದನಲ್ಲ ಎಂದು ತಣ್ಣಗೆ ಗೊಣಗುತ್ತಾನೆ. ಈ ಕಂಬದೊಳ್ಗೆ ಏನೋ ಸೇರ್ಕೊಂಡಿದೆ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕಿರುಗೂರಿನ ಗಯ್ಯಾಳಿಗಳು ಕಥಾಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲೈನ್ ಮ್ಯಾನ್ ಶಂಕರಪ್ಪ ಇಂಜಿನಿಯರ್ ರಮೇಶ್ ಬಾಬುಗೆ ಈ ಮಾತನ್ನು ಹೇಳುತ್ತಾನೆ. ಭಂಗಿಯಲ್ಲಿ ಕುಳಿತಿದ್ದ ತಿಪ್ಪಣ್ಣ ಅಕಸ್ಮಾತ್ ಜೀವವಿದ್ದಲ್ಲಿ ಆಸ್ಪತ್ರೆಗೆ ಸೇರಿಸುವ ಉದ್ದೇಶದಿಂದ ಶಂಕರಪ್ಪನಿಗೆ ಕಂಬ ಹತ್ತಿ ನೋಡಲು ರಮೇಶಬಾಬು ಹೇಳುತ್ತಾನೆ. ಆತ ಅರ್ಧ ಕಂಬ ಹತ್ತುವಷ್ಟರಲ್ಲಿ ಅವನ ಕೈ ಕಾಲು ಜುಮ್ಮೆಂದು ನಡುಗಿದಂತಾಗಿ ಅಯ್ಯಯ್ಯೋ ಎಂದು ಕಿರುಚಿ ದೊಪ್ಪನೆ ಕೆಳಗೆ ಬೀಳುತ್ತಾನೆ. ರಮೇಶಬಾಬು ಓಡಿ ಬಂದು ವಿಚಾರಿಸಿದಾಗ ಇದ್ಕಿದ್ದಂಗೆ ಶಿಡ್ಲು ಹೊಡೆದಂಗಾಯಿತು ಸರ್, ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಎಂದು ಭೂತದರ್ಶನವಾದವನ ತರಹ ತೊದಲುತ್ತಾನೆ.
ಇನ್ನು ಬರುವಂಥದ್ದು ಈ ವಿಭಾಗ. ಇದರಲ್ಲಿ ಐದಾರು ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನು ನೀಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸವನ್ನು ಮುಂದುವರಿಸುವ ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.